ನೋಡಿ ಗೈಸ್, ನೀನು ಹೋಗ್ಬಿಟ್ಟು ಮುಗಿಸ್ಕೊಂಬ.
ಇರೋ ಯಾವ್ದು ಇದು?
ಏನ್ ಜೊನ್ ಗೈಸ್
ನಾಲ್ಕಲ್ಲ
ಆಂಟಿ, ನನ್ನ ಯೂಟ್ಯೂಬ್ ಚಾನಲ್ ಆಂಟಿ.
ಇರೋ
ಗೈಸ್ ಪಾಪ ಯಾರೋ ಡೋರ್ ಲಾಕ್ ಮಾಡ್ಬಿಟ್ಟು ಹೋಗಿದ್ದಾರೆ ಗೈಸ್. ನಮಸ್ಕಾರ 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 ಕರ್ನಾಟಕ, ಸೆಕೆಂಡ್ ವಿಡಿಯೋಗೆ ಸ್ವಾಗತ. ಈ ವಿಡಿಯೋ ಫುಲ್ಲು ನೈಟ್ ಅದೇ ಇರುತ್ತೆ, ಮಾರ್ನಿಂಗ್ ನಾವೆಲ್ಲ ಮನೆಗೆ ಹೋಗೋದು ಅನ್ಕೊಂತೀನಿ ಪಕ್ಕ ಗೈಸ್. ಬಟ್ ಆದರೂ ಫೋನ್ ಹುಷಾರಾಗಿ ಇಟ್ಕೊಬೇಕು ಈ ಟೈಮಲ್ಲಿ, ಯಾರು ಕಿತ್ಕೊಂಡು ಹೋಗ್ತಾರೆ ಅಂತ ಹೇಳೋಕ್ಕಾಗಲ್ಲ.
ಮನೆದೇನು ಚೋರ್ ಬಜಾರ್ ಅನ್ಕೊಂಡಿದ್ಯಾ?
ಆ ಟೈಮ್ ಎಷ್ಟು?
ಟೈಮಾ 12 12 12.
12:45 ಆಗಿರ್ಬೋದು, 12:45 ಆಗಿದೆ ಗೈಸ್. ಸೊ ನಾನು ಇವನು ಅಲ್ಲೇನೋ ಕೂತ್ಕೊಂಡಿದ್ದ, ನಾನು ಇವಾಗ ಮನೆಯಿಂದ ಬಂದೆ. ಒಂದು ರೌಂಡ್ ಹಾಕೊಂಬರೋಣ ಅಂತ ಹೋಗ್ತಾ ಇದ್ದೀವಿ. ಬನ್ನಿ ಮುಂದೆ ಏನಾಗುತ್ತೆ ನೋಡೋಣ. ನೋಡಿ ಗೈಸ್, ರಾಜ್ಯ ಭಾರ ಮಾಡ್ತಾ ಇದ್ದಾವೆ ರೋಡಲ್ಲಿ ಗೈಸ್. ನಾನು ಇವನು ಯಾವುದೋ ಸಂದು ಸಂದಿಲ್ಲಿರೋ ಎಲ್ಲ ರೂಟ್ಗಳದೆಲ್ಲ ಹೋಗ್ತಾ ಇದ್ದೀವಿ. ಬನ್ನಿ ಹೋಗೋಣ.
ಬೆಳಗ್ಗೆ ಒಂಥರ, ಬೆಳಗ್ಗೆ ಹೊತ್ತು ಒಂಥರ ಕಾಣಿಸ್ತೈತಿ, ಈಗಲೂ ಒಂಥರ ಕಾಣಿಸ್ತೈತಿ.
ಅದಾದ ನಿಜ
ವಿಯರ್ಡ್ ಆಗ್ಬಿಟ್ಟೈತೆ.
ಗೈಸ್. ನಮ್ಮ ಹೇಮಂತಿಗೆ ಏನೋ ಪರ್ಸನಲ್ ಕೆಲಸ ಇದೆಯಂತೆ, ಅದಕ್ಕೋಸ್ಕರ ಈ ಜಾಗಕ್ಕೆ ಬಂದಿದ್ದೀವಿ.
ಏಯ್ ಓಯ್, ಎಲ್ಲ ಹೊಡಿತೆ ಇಲ್ಲಿಂದ ಎಲ್ಲಿ?
ಅಯ್ಯ ಅಯ್ಯ, ಇಲ್ಲಿ ಜಾಗ ಐತೆ, ಇಲ್ಲಿ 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 ಈ ಸಂಧಿ.
ಏಯ್ ಏಯ್, ಹಾ ಸರಿ, ಫಸ್ಟ್ ನಮ್ ಕೆಲಸ ಮುಗ್ಸೋಣ ಬಾ, ಪರ್ಸನಲ್ ಕೆಲಸ.
ಸರಿ, ನೀನು ಹೋಗ್ಬಿಟ್ಟು ಮುಗಿಸ್ಕೊಂಬ.
ಏಯ್ ಇರೋ, ಯಾವ್ದು ಇದು?
ಏನ್ ಜೊನ್ ಗೈಸ್
ನಾಲ್ಕಲ್ಲ ಜನ ಅಂತ ಹೋಗಿದ್ದೆ. ಏಯ್ ಏಯ್, ಕ್ಯಾಮ್ರಾ ಆಫ್ ಮಾಡ.
ಓಕೆ ಗೈಸ್,
ಯಾರಿಲ್ಲ ತಾನೆ ಅಕ್ಕಪಕ್ಕ?
ಯಾರು ಇಲ್ಲ ಗೈಸ್.
ಕತೆ ಏನೋ.
ತೋರಿಸ್ತಾ ಸ್ವಲ್ಪ ನಮ್ಮ ಹೇಮಂತ್ ಗೈಸ್, ಹೇಮಂತ್ ನೋಡಿ
ಏಯ್
ಪರ್ಸನಲ್ ಕೆಲಸ ಗೈಸ್ ಒಂದು, ಪಾಪ ಬಿಡಿ, ಹೋದ್ರೆ ಹೋಗ್ಲಿ, ಆಯ್ತೇನೋ ಪಾಪ ಗೈಸ್. ಬೆಳಗ್ಗೆಯಿಂದ ಅರ್ಜೆಂಟ್ ಆಗಿತ್ತಂತೆ.
ನಾಯಿನ ಓಡ್ಸಕ್ ಹೋಗ್ಬಿಟ್ಟೆ, ಏನೋ ರೊಚ್ಚ ತುಳ್ದ್ಬಿಟ್ಟು ಕಾಲೆಲ್ಲ ರೊಚ್ಚ ಬಿಡುತ್ತಲ್ಲ.
ಸೊ ಓಕೆ ಗೈಸ್, ಬನ್ನಿ, ಯಾವ್ದೋ ದಾರಿ ಇದೆ. ನಾಯಿ ಆಯ್ತು. ಹೊಯ್ ಹೊಯ್
ಹೇಯ್ ಏಯ್, ನೀನ್ ಅಕ್ಕನ್ ಬೇಜಾರಾಗ್ತೈತೆ. ಬಾ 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 ಬಾ. ಏಯ್ ಇರೋ, ನನ್ನ ಮನೆ ಓಡ್ಸ. ಏಯ್ ಏಯ್ ಏಯ್
ಕ್ಯಾ ಹೋ ಗಯಾ ಗೈಸ್? ಪಾಪ ಯಾರೋ ಡೋರ್ ಲಾಕ್ ಮಾಡ್ಬಿಟ್ಟು ಹೋಗಿದ್ದಾರೆ ಗೈಸ್.
क्या हो गया भाई?
ಕ್ಯಾ ಹೋ ಗಯಾ ಭಾಯ್?
बंद कर दिया बाहर से।
ಕೌನ್ ಕೌನ್? ಏ ಕ್ಯಾ ಪಾಗಲ್
लोग लोग है.
ಪಾಗಲ್ ಲೋಗ್ ಹೈ. ठीक है ठीक है भाई, ಸೋಗೋ. ಏ ಪರವಾ नहीं भाई, ಪರವಾ नहीं
ಪುಣ್ಯಾತ್ಮ ಗೈಸ್, ಒಂದ್ ಸಾಂಗ್ ಪ್ಲೇ ಮಾಡ್ಬೇಕು ಗೈಸ್ ಅಲ್ಲಿ.
ಗೈಸ್. ಪಾಪ ನೋಡಿ, ಯಾರೋ ಈ ತರ ತರಲೆ ನನ್ನ ಮಕ್ಕಳು ಹಿಂಗ್ ಮಾಡ್ಬಿಟ್ಟು ಹೋಗ್ತಾರೆ.
ಮಾಡಕ್ ಬೇರೆ ಕೆಲ್ಸ ಇರಲ್ಲ.
ಈ ನನ್ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ, ಇಲ್ಲಿ ಬಂದ್ ನಿಂತ್ಕೊಂಡು ಹೋಗೋ ಬರೋರ್ನೆಲ್ಲ ತರಲೆ ಮಾಡ್ಕೊಂಡು ಪೋಸ್ ಕೊಡ್ತಿರ್ತಾರೆ ಬಡ್ಡಿ ಮಕ್ಕಳು.
ಸೊ ಓಕೆ ಬನ್ನಿ ಗೈಸ್, ಹೋಗೋಣ
ಸರ್ಕಲ್ ಅಲ್ಲಿ ನಿಂತ್ರ ನಾವ್ ಆಡಿಲ್ಲ ಅಂದ್ರೆ ನಾವು ಕೆಟ್ಟವರ ಕಾಣಿಸ್ತೀವಿ ಅಲ್ಲಿ.
ಅಷ್ಟೇ ಗೈಸ್. ನೀವಂತೂ ಈ ತರ ಆಟಗಳನ್ನ ಯಾವತ್ತೂ ಆಡೋಕೆ ಹೋಗ್ಬೇಡಿ. ಬೆಟ್ಟಿಂಗ್ ಆಟಗಳು ಮೊಬೈಲಲ್ಲಿ, ಆಮೇಲೆ ಈ ತರ ಈ ಬೆಟ್ಟಿಂಗ್ ಆ್ಯಪ್ಗಳು ಪ್ರಮೋಷನ್ ಮಾಡೋರ್ನು ನಂಬೇಡಿ.
ಪ್ರಮೋಷನ್ ಮಾಡೋರ್ನ ನಂಬೇಡಿ.
ನೋಡಿ, ಇವ್ರು ನಮ್ಮ ಸ್ಕೂಲ್ ಆಂಟಿ. ಆಂಟಿ ನಿಮ್ಮ ಯೂಟ್ಯೂಬ್ ಚಾನಲ್ ಆಂಟಿ
ವಾರೆ ಮೇರಿ ಲಡ್ಕಿ, ನಿನ್ನಂತವ್ರು ಇನ್ನೂ ಈ ದೇಶದಲ್ಲಿ ಇದಾರ? ನೀನ್ ಪಾದ ಜೆರಾಕ್ಸ್ ಮಾಡ್ಕೊಟ್ಬಿಡು, ದಿನ ಸಾಯಂಕಾಲ ಬೆಳಿಗ್ಗೆ ಇಟ್ಕೊಂಡು ಪೂಜೆ ಮಾಡ್ತೀನಿ.
ಅಲ್ಲ. ನೋಡಿ ಗೈಸ್, ಮರೋದೇನೇ ಇಲ್ಲ ನಮಗೆಲ್ಲ, ನಮಗೆಲ್ಲ ಮರೋದೇ ಇಲ್ಲ.
ಅವನೆಲ್ಲ ಮನೀಶ್ ಬರ್ಲಿಲ್ವೇನಾ?
ಅಯ್ಯೋ
ಮನೆ ಅಯ್ಯೋ ಆಂಟಿ, ಅವನು ಕರೆದ್ರೆ ಊಟ ಆಯ್ತಾ ಅಂತ ಒಂದ್ ಕಡೆ ಕೇಳ್ತಾನೆ.
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ? ನಾನು ಏನ್ ತಪ್ಪು ಮಾಡಿದ್ದೀನಿ? ನಾನೇನಯ್ಯ ತಪ್ಪು ಮಾಡ್ದೆ? ನಾನು ಎಲ್ಲಿ ತಪ್ಪು ಮಾಡ್ದೆ?
ಸರಿ ಆಂಟಿ, ನಾನು ಬರ್ಲಾ? ಹಾ, ವಿಡಿಯೋ ಮಾಡ್ಕೊಂತಾನೆ ಇವಾಗ ಇವಾಗ ನೋಡ್ಬಿಟ್ಟು. ನೋಡಿ ಗೈಸ್, ಹೇಳಿದ ಅರ್ಥ ಆಯ್ತಲ್ಲ? ಬೆಟ್ಟಿಂಗ್ ಆ್ಯಪ್ಸು, ಬೆಟ್ಟಿಂಗ್ ಪ್ರಮೋಷನ್ ಮಾಡೋರ್ನು ನಂಬೇಡಿ. ನೋಡಿ, ಈ ಥರ ಆಟಗಳನ್ನ ಆಡಬೇಡಿ. ಈ ಥರ ಆಟ ಆಡ್ತಾ ಆಡ್ತಾ ಇನ್ನೂ ಹುಚ್ಚೇರ್ಬಿಡುತ್ತೆ. ಏನು <laughs> ದುಡ್ಡು ನೀವು ಈಗ ಓಕೆ ಓಕೆ ದುಡ್ಡು ಬರುತ್ತೆ, ಸ್ಟಾರ್ಟಿಂಗಲ್ಲಿ ದುಡ್ಡು ಬರುತ್ತೆ.
ದುಡ್ಡು ಕಲ್ದೆ ಹೋಗುತ್ತೆ. ದುಡಿಯೋದ್ ಕಷ್ಟ, ಕಲಿಯೋದು ಈಸಿ.
ಬಟ್ ಏನಾಗುತ್ತೆ, ನೀವು ಇನ್ನೂ ಹುಚ್ಚಿಡಿದ್ಬಿಟ್ಟು ಅದೇ ದುಡ್ಡು ಟ್ರಿಕ್ಸ್ ಅದು, ಅವ್ರ ಟ್ರಿಕ್ಸ್.
ಅದೆಲ್ಲ ಟ್ರಿಕ್ಸ್ ಗೈಸ್.
ಹಿಂಗ್ ಹೋಗೋಣ.
ಸ್ಟಾರ್ಟಿಂಗ್ ಅಟ್ರಾಕ್ಟ್ ಮಾಡೋ ಟ್ರಿಕ್ಸ್ ಅದು.
ಸ್ಟಾರ್ಟಿಂಗು ಬರುತ್ತೆ, ಅಮೌಂಟ್ ಎಲ್ಲ ಬರ್ತಾ ಇರುತ್ತೆ. ಆಮೇಲೆ ನೀವು ಇನ್ನ ಜಾಸ್ತಿ ಅಂದ್ಬಿಟ್ಟು ಅದಕ್ಕೆ ಏನು
ನೀವ್ ಎಷ್ಟಕ್ಕೂ ಅದರಿಂದ ಪಡೆದಿರ್ತೀರ ಅಷ್ಟೇ ಡಬಲ್ ಕಲ್ದ್ಬಿಡ್ತೀರಾ.
ಅಷ್ಟೇ ಗೈಸ್, ಪಕ್ಕ ಇದಂತೂ. ಇನ್ನ ಬರುತ್ತೆ ಬರುತ್ತೆ ಅಂತ ಹಾಕಿ ಹಾಕಿನೇ ಕಳ್ಕೊಂತೀರ. ಇದಂತೂ ಪಕ್ಕ. ಆಡಕ್ ಹೋಗ್ಬೇಡಿ ಎಲ್ಲೇ ಹೋದ್ರು. ನಮ್ಮಿಬ್ರು ಅಷ್ಟೇ.
ಒಪಿನಿಯನ್.
ಓಕೆ ಗೈಸ್, ಬನ್ನಿ. ಈ ರೋಡಲ್ಲಿ ಹೋಗ್ತಾ ಇದೀವಿ, ನಾನು ಹೇಮಂತು.
ಇಬ್ಬರೇ ಗೈಸ್, ಎಲ್ಲ ಬರ್ತಾರೆ ಅಂತ ಅನ್ಕೊಂಡಿದ್ವಿ ಇಬ್ರು ಸೇರ್ಕೊಂಡು, ಬಟ್ ಯಾರೂ ಬರಲಿಲ್ಲ.
ಎಲ್ಲವನ್ನ ಕೈ ಎತ್ತಾನೆ.
ನೋಡೋಣ ಬನ್ನಿ, ಸುಮ್ಮನೆ ಹಂಗೆ ಒಂದು ರೌಂಡ್ ಹೋಗಿ ಬರೋಣ ಅಂದ್ಬಿಟ್ಟು ಹೋಗ್ತಾ ಇದೀವಿ. ಬನ್ನಿ
ಅಯ್ಯೋ,
A few inches later.
Guys. ಇವಾಗ ಏನಾಯ್ತು ಗೊತ್ತಾ, ಅವನು ಗಾಡೀಲಿ ಅಲ್ಲಿಂದ ಫುಲ್ಲು ಸ್ಪೀಡ್, ಎಷ್ಟು ಸ್ಪೀಡಲ್ಲಿದ್ದ ಮಿನಿಮಮ್ ಅಂದ್ರೆ ಅವನು
ಸ್ಪೀಡಾಗಿ ಬಂದ. ಮಿನಿಮಮ್ ಅಂದ್ರೆ ಒಂದ್ 60 ಇದ್ದಲ್ಲ ನನ್ಗೆ ಗೊತ್ತಿರಂಗೆ.
ಗೈಸ್ ನಿಜ.
ಎಂಟಾರ್ಕು
ಅಲ್ಲಿಂದ ಯಾವುದೋ ಎಂಟರ್ ಗಾಡೀಲಿ ಅಲ್ಲಿಂದ ಫುಲ್ಲು ಸ್ಪೀಡಾಗಿ ಬಂದ ಗೈಸ್.
TVS Ntorq. ಈ ಹಂಸಲ್ ಎಗ್ರಿಸ್ತಾ ಒಂದೇ ಸಲ. ಇಲ್ಲಿ ಇಲ್ಲಿ ಬಿಟ್ರಂಗ ನೋಡು, ಈ ಅಲ್ದಲ್ಲಿ ಬಿಟ್ಟಾನೆ, ಅಲ್ದಲ್ಲಿ ಬಿಟ್ಟ ನನಗೆ ಗೊತ್ತಿರಂಗೆ.
ಇಲ್ಲಿ ಹಂಸಿಲ್ಲ ಅನ್ಕೊಂಡು ಇಲ್ಲಿ ಬಂದ. ಇಲ್ಲಿ ಈ ಹಳ್ಳ ಇಲ್ಲ, ಈ ಹಂಸನ ಎಗ್ರಿಸ್ದ ಗೈಸ್.
ಎಗ್ರಿಸ್ಬಿಟ್ಟು ಎಲ್ದಲ್ಲಿ ಬಿಟ್ಟ ಅನ್ಸುತ್ತೆ.
ಹೋಗ್ಬಿಟ್ಟು ಅವನಿಗೆ ಬ್ಯಾಲೆನ್ಸ್ ಸಿಗ್ದಿರ ಗಾಡಿನೂ ಎಗ್ರಿ ಅವನು ಎಗ್ರಿ. ಅಲ್ಲಿದೆಯಲ್ಲ ಗೈಸ್ ಇಲ್ಲಿ, ಅದೇ ಇದಕ್ಕೆ ಏನೋ ಅಂತಾರೆ ಅದಕ್ಕೆ ಬ್ಯಾರಿಕೇಟು.
ಆಪೋಸಿಟ್ ಸೈಡ್ ಬಂದ. ಹಾ, ಬ್ಯಾರಿಕೇಡ್ ಗುದ್ದೋ ತರ ಹೋಗ್ಬಿಟ್ಟು
ಹೋದ ಗೈಸ್ ಆ ಕಡೆ ಸೈಡಿಗೆ ಎಳ್ಕೊಂಡು ಗಾಡಿನ ಬಚಾವ್ ಆಗ್ಬಿಟ್ಟು ಅವನು ಕಾಲಿಟ್ಬಿಟ್ಟು
ಪಾಪ ಅವ್ನ ಆಮೇಲೆ ಫುಲ್ ಗಾಬ್ ಆಗ್ಬಿಟ್ಟವನೆ.
ಏನಾದ್ರೂ ಅಲ್ಲಿ ಗಾವಾಗ್ಬಿಟ್ಟೆ. ಏನಾದ್ರೂ ಆ ಸೈಡಿಂದ ಯಾವ್ದಾದ್ರು ಕಾರೋ ಲಾರಿನೋ ಬಂದಿದ್ರೆ ಪಕ್ಕ ಅವನು ಸ್ಪಾಟ್ ಔಟು.
ಫುಲ್ ಸ್ಲೋ, ಹೆಚ್ಚು ಕಡಿಮೆ ಆಯ್ತಿತ್ತು.
ನಿಜ ಗಾಡಿನ ಯಾವಾಗ್ಲೂ
ಸ್ಪಾಟ್ ಆಗಿಲ್ಲ ಅಂದ್ರೆ ಹೆವಿ ಸೀರಿಯಸ್ ಆಗ್ತಿತ್ತು ಅವ್ನು. ಇದ್ದಿ ಸ್ಪೀಡ್ ಮಾತ್ರ ಕಂಟ್ರೋಲ್ ಹೆವಿ ಮಾಡ್ದ ಅವನು, ಕಂಟ್ರೋಲ್ ಮಸ್ತಾಗಿ ಮಾಡ್ದ.
ಪಕ್ಕ ಗೈಸ್ ಕಂಟ್ರೋಲ್ ಮಾಡ್ದ ಗೈಸ್ ಅವ್ನ ಗಾಡಿನ. ನಮಗೆ ಒಂಥರ ಹಾರ್ಟ್ ನಿಂತೋದಂಗೆ ಆಗ್ಬಿಡ್ತು ಪಕ್ಕ ಗೈಸ್. ಇನ್ ಏನಾದ್ರೂ ಒಂದು ಬ್ಯಾರಿಕೇಟು ಇಲ್ಲ ಆ ಕಡೆಯಿಂದ ಕಾರ್ ಬಂದಿದ್ರೆ ಒಂದು ಸ್ಪಾಟ್ ಔಟ್ ಗೈಸ್.
ತಿನ್ನೋಣ ಒಳಗಿನ
ಎಲ್ಲಿ ಬೇಡ
ಯಾಕೋ
ಓಕೆ ಬನ್ನಿ ಗೈಸ್ ಹೋಗೋಣ.
ಮುಂದರಲ್ಲಿ ನಡ್ಕೊಂಡು
ನಾವು ಸುಮ್ಮನೆ ವಾಕ್ ಆಗ್ತಿದ್ದೀವಿ ಗೈಸ್, ಅವಾಗ್ಲಿಂದ ಬೋರ್ ಹೊಡಿತಾ ಇತ್ತು.
ಮಾಡಕ್ ಬರೀ
ಇವಂದು ಬೇರೆ ಫೋನ್ ಅವ್ರ ಅಮ್ಮ ಎತ್ಕೊಂಡು ಹೋಗಿಲ್ಲ ಅಂತೆ. ಓಕೆ ಬನ್ನಿ, ಓಕೆ ಬನ್ನಿ ಹೋಗೋಣ.
ಬಡವ್ರ ಮಂದಿಯಪ್ಪ.
A few inches later.
2 hours later.
Hello guys, time ಬಂದು ಎಷ್ಟು? 5 o'clock ಆಗ್ತಾ ಬಂತು ಗೈಸ್. ನನ್ನ ಫ್ರೆಂಡ್ ಹರೀಶು ಆವಾಗಲೇ ಸಿಕ್ಕ ಗೈಸ್. ವ್ಲಾಗ್ ಮಾಡೋಕ್ಕಾಗಿಲ್ಲ, ಮೊಬೈಲ್ ಚಾರ್ಜಿಂಗ್ ಹಾಕಿದ್ದೆ. ಮತ್ತೆ ಇಲ್ಲಿ ಏನೋ ಇದು ಆ ಕೆಂಡದ ಮೇಲೆ ನಡ್ಕೊಂಡು ಹೋಗ್ತಾರಲ್ಲ ಗೈಸ್, ಅದಿದು
ಹುಡುಗರೆಲ್ಲ ಆರಾಮಾಗಿ ಕಾವು ಕಾಯಿಸ್ಕೊಂತವ್ರೆ.
ಒಂಥರ ಹೊಸ ಚಳಿಲಿ ಆರಾಮಾಗಿದ್ದಾರೆ ಗೈಸ್. ನನ್ನ ವಾಯ್ಸ್ ನಿಮಗೆ ಕೇಳಿಸಲ್ಲ ಅನ್ಕೊಂತೀನಿ. ಒಂದ್ ಕಡೆ ಆರಾಮಾಗಿ ಕೂತ್ಕೊಳ್ಳೋಣ ಬನ್ನಿ ಗೈಸ್. ಅವಾಗಿಂದ ಟಮಟೆ ಸೌಂಡ್ ಕೇಳಿ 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 ಕಿವಿ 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 ನೋವು ಬಂದೈತೆ, ಕೇಳಿಸಲ್ಲ. ಸೊ ಬನ್ನಿ ಗಾಯ್ಸ್, ಒಂದ್ ಕಡೆ ಕೂತ್ಕೊಳ್ಳೋಣ, ಅಲ್ಲೊಂದ್ ಕಡೆ ಫೋಟೋ ಶೂಟ್ ಮಾಡೋಣ ಅಂತ ಇದೀವಿ ಗಾಯ್ಸ್. ಫೋಟೋ ಶೂಟು ಮಾಡೋಣ ಬನ್ನಿ. ಗೈಸ್, ಮನೆಗೆ ಬಂದು ಸ್ವಲ್ಪ ಹೊತ್ತಾಯಿತು. ಇವಾಗ ಟೈಮು 7:30 7:40 ಆಗಿದೆ. ನಮ್ಮ ಅಮ್ಮ ಮಲ್ಕೊಂಡಿದ್ದಾರೆ ಗೈಸ್, ಎದ್ದಿಲ್ಲ. ಈಗ ಅದೇ ಎಬ್ಸೋದ ಬೇಡವಾ ಅಂತ ನಮ್ಮ ರೋಡಲ್ಲಿ ಕರಗ ಬೇರೆ ಬಂತು. ಸರಿ ಗೈಸ್, ನಾನು ಸ್ವಲ್ಪ ಹೊತ್ತು ಎಬ್ಬಿಸ್ತೀನಿ ಅವ್ರನ್ನು, ಮತ್ತೆ ಡಿಸ್ಟರ್ಬ್ ಆಗುತ್ತೆ ಅಂತ ಅವಾಗಿಂದ ಸುಮ್ಮನೆ ಇದ್ದೆ. ಇವಾಗ ಅದೇ ಕರಗ ಬಂದರೆ ಎಬ್ಬಿಸ್ತೀನಿ ಗೈಸ್. ಅದೇ ಗೈಸ್ ಬನ್ನಿ.
ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. Okay friend, bye.